ಒಂದು ಸಂತೋಷ ಏನಂತಂದರೆ, ಬರೀ ಅಂಡರ್ಗ್ರೌಂಡ್ ಕೇಬಲಲ್ಲಿ HT high tension ಮತ್ತು LT low tension ಅಂತಿದೆ. ಹೊಸಕೋಟೆ ನಗರದಲ್ಲಿ ನಾವು ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಎರಡನ್ನೂ ಕೂಡ ಬಳಸಿ ಅಂಡರ್ಗ್ರೌಂಡ್ ಕೇಬಲ್ ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರಿಗೆ, ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ವಿದ್ಯುತ್ತಿನ ಗುಣಮಟ್ಟ ಹೆಚ್ಚಾಗುತ್ತೆ, ಸೋರಿಕೆ ತಡೆಗಟ್ಟುತ್ತೆ ಮತ್ತು ತಂತಿಗಳು ಇವತ್ತು ಇರೋದ್ರಿಂದ ಏನು ಒಂದು ಸೇಫ್ಟಿ ಇದೆ, ಆ ಸೇಫ್ಟಿ ಕೂಡ ಜಾಸ್ತಿ ಆಗುತ್ತೆ. ಜನಕ್ಕೆ ಅಪಘಾತ ಆಗಂಥದ್ದು ತಪ್ಪುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 100 ಕೋಟಿಯಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಇಂಧನ ಸಚಿವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಕೋರಬೇಕಾಗ್ತದೆ. ಯಾಕಂದರೆ ಅವರು ಹೊಸಕೋಟೆ ನಗರದ ಒಂದು ಬೆಳವಣಿಗೆ, ಅಭಿವೃದ್ಧಿನ ಮನಗೊಂಡು ಇದಕ್ಕೆ ಈ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಈ ಒಂದು ಯೋಜನೆನ ಸುಮಾರು ನಾವು ಇಲ್ಲಿರ್ತಕ್ಕಂಥವರು ಅತ್ಯಂತ ವೇಗವಾಗಿ, ನೀಟಾಗಿ, ಸುಸಜ್ಜಿತವಾಗಿ ಮಾಡಬೇಕು ಅಂತ ಮಾರ್ಗದರ್ಶಿ ಸೂಚನೆ ಕೊಟ್ಟು 6 ತಿಂಗಳೊಳಗಡೆ ಈ ಕಾಮಗಾರಿನ ಮುಗಿಸ್ಬೇಕು ಅಂತ ನಾವು ಅವ್ರಿಗೆ ಒಂದು ಗಡುವನ್ನ ಕೊಟ್ಟಿದ್ದೀವಿ. ಇದರಲ್ಲಿ ವಿಶೇಷವಾದ ಏನಂತಂದರೆ, ಒಂದು ಕೇಬಲ್ ಡಕ್ಟ್ನ ಮಾಡುವ ಮುಖಾಂತರವಾಗಿ ಬೇರೆ ಬೇರೆ ಕಡೆ HDD cable ಅಂತ ಹಾಕಿ ಕೇಬಲ್ನ ರೋಡಲ್ಲಿ ಡ್ರಿಲ್ಲಿಂಗ್ ಮುಖಾಂತರ ಮಾಡ್ತಾರೆ. ಬಟ್ ನಮ್ಮಲ್ಲಿ ಮೇನ್ ಕೇಬಲಿನ ಅಳವಡಿಕೆಯನ್ನು ನಾವು ಡಕ್ಟ್ ಮುಖಾಂತರ ಮಾಡಿ ಬೇರೆ ಸಬ್ ಏನು ಲೋ ಟೆನ್ಷನ್ ಫೀಡರ್ ಇರುತ್ತೆ ಅವನ್ನ ನಾವು ಇವತ್ತು HD Marg ಮೆಥಡಲ್ಲಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಗರ ಬೆಳೀತಾ ಹೋದ್ರೂ ಕೂಡ ಎಲ್ಲಿ ಕೂಡ ವಿದ್ಯುತ್ ತೊಂದರೆ ಆಗದಿದ್ದಂಥ ರೀತಿಯಲ್ಲಿ ನಾವು ಈ ಎಲ್ಲ ವ್ಯವಸ್ಥೆನ ಬೆಳೆಸ್ಕೊಂಡು ಹೋಗ್ಬೋದು ಅಂತದ್ದು ನಮಗೊಂದು ಸಮಾಧಾನ, ಸಂತೋಷ.
ಈಗ ಬಸ್ ದರ ಏರಿಕೆ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿ ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನು?
ಇವತ್ತು ವಿರೋಧ ಪಕ್ಷಗಳ ಕೆಲಸ ಸುಮ್ಮನೆ ಅನಗತ್ಯವಾಗಿ ಟೀಕೆ ಟಿಪ್ಪಣಿಗಳು ಮಾಡೋದು ಬಿಟ್ಟರೆ, ನಾವಿವತ್ತು ರಾಜ್ಯದಲ್ಲಿರ್ತಕ್ಕಂಥ 3 ಕೋಟಿ ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಹೆಣ್ಮಕ್ಳು ಕೆಟ್ಟೋಗ್ತಾರೆ ಅಂತ ಹೇಳ್ತಾರೆ. ನಾವು ಉಚಿತವಾಗಿ ಮಾಡಬೇಕಾ, ಏನು ಮಾಡಬೇಕು ಅಂತೇಳಿ ವಿರೋಧ ಪಕ್ಷಗಳು ನಮ್ಗೆ ಕೊಡಬೇಕು. ಅವ್ರು ಸುಮ್ಮನೆ ಟೀಕೆಗಳು ಮಾಡೋಕ್ಕೆ, ಸುಮ್ಮನೆ ಟಿಪ್ಪಣಿಗಳು ಮಾಡೋಕ್ಕೆ, ಸುಮ್ಮನೆ ಒಂದು ಏನೊಂದು ಹೇಳ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಅವ್ರು ಮಾತಾಡ್ತಾರೆ. ಅದಕ್ಕೆ ಯಾವುದೇ ಒಂದು ಅರ್ಥ ಇಲ್ಲ. ಸಹಜವಾಗಿ ನಾವು ನೋಡ್ತಾ ಇದ್ದಂಗೆ ಇಂಧನ ದರ ಇವತ್ತದು ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಬಿಜೆಪಿಯವರು, ವಿರೋಧ ಪಕ್ಷದವರು ದಯವಿಟ್ಟು ಮನವಿ ಮಾಡಿ ಕೇಂದ್ರ ಸರ್ಕಾರದಲ್ಲಿ ಇಂಧನದ ಬೆಲೆನ ಕಡಿಮೆ ಮಾಡಿದ್ರೆ ನಾವು ಕೂಡ ಇವತ್ತು ಏನು ಸಂಚಾರದ ಒಂದು ಬೆಲೆ, ಟಿಕೆಟ್ ಪ್ರೈಸ್ ಏನಿದೆ ಅದನ್ನು ನಾವು ಕಡಿಮೆ ಮಾಡ್ಬೋದು. ಇವತ್ತು ಅವ್ರು ಅದನ್ನೇನು ಮಾಡದೆ ಇವತ್ತಿಲ್ಲಿ ಬಂದು ಇವತ್ತು ಯಾಕೆ ವಿದ್ಯುತ್ ಜಾಸ್ತಿ, ಯಾಕೆ ಇವತ್ತು ಟಿಕೆಟ್ ಬೆಲೆ ಜಾಸ್ತಿ ಆಗಿದೆ ಅಂದರೆ, ಬೇರೆ ಬೇರೆ ರೀತಿಯಾಗಿ ಇವತ್ತು ನಮ್ಮ ಡೀಸೆಲ್ ಬೆಲೆ ಆಗಿರ್ಬೋದು, ಜನಕ್ಕೆ ನಾವು ಕೊಡ್ತಾ ಇರ್ತಕ್ಕಂಥ ಸಂಬಳಗಳಾಗಿರ್ಬೋದು, ಇವೆಲ್ಲ ಕೂಡ ಹೆಚ್ಚಾಗಿದೆ. ಕಾಲಕ್ರಮೇಣವಾಗಿ ನಾವೆಲ್ಲ ನೋಡ್ತಾ ಇದ್ದಂಗೆ ಬಸ್ ದರಗಳ ಪರಿಷ್ಕರಣೆ ಆಗ್ತಾ ಇರ್ತಕ್ಕಂಥದ್ದು ಸಹಜವಾದಂಥದ್ದು. ಇದು ಕೂಡ ಸಹಜವಾಗಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಒಂದು ರಾಜಕೀಯ ಬಳಸಂತ ಅಗತ್ಯ ಇಲ್ಲ. ಬಟ್ ಇವತ್ತು ಅದನ್ನು ರಾಜಕೀಯನ ಬೆರೆಸಿ ಇವತ್ತು ಮಾಡ್ತಾ ಇದ್ದಾರೆ, ಅನಗತ್ಯವಾದದ್ದು.
ಪಾಪರ್ ಸರ್ಕಾರ ಖಜಾನೆ ಖಾಲಿ ಇದೆ, ವಿಪಕ್ಷ ನಾಯಕರು ಸಹ ಒಂದು ವಾಗ್ದಾಳಿ ಮಾಡಿದ್ರು, ಖಜಾನೆಯಲ್ಲಿ ಹಣನೇ ಇಲ್ಲ ಸರ್ಕಾರದಲ್ಲಿ.
ಇವತ್ತು ಖಜಾನೆ ಇಲ್ಲದಿದ್ರೆ ಇವತ್ತು ನಾನು ನಿಮ್ಗೆ ಹೇಳ್ದಂಗೆ ಹೊಸಕೋಟೆ ತಾಲೂಕಲ್ಲಿ ನಿಮ್ಮ ಕಣ್ಣು ಮುಂದೆ ಇರೋಂಥ 1,500 ಕೋಟಿ ರೂಪಾಯಿ ಅಭಿವೃದ್ಧಿ ಕಾಮಗಾರಿ ಹೇಗೆ ಸಾಧ್ಯ?
ಭಾಗ್ಯಗಳು ಸುಮಾರು 250 ಕೋಟಿ ಕೊಡೋಕೆ ಹೇಗೆ ಸಾಧ್ಯ? ಖಜಾನೆ ಖಾಲಿ ಆಗಿದ್ರೆ ಇವೆಲ್ಲ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇರ್ತಾ ಇತ್ತಾ? ಸುಮ್ಮನೆ ಟೀಕೆ ಮಾಡೋಕ್ಕೆ, ಟಿಪ್ಪಣಿ ಮಾಡೋಕ್ಕೆ ಏನಾದರೂ ಹೇಳ್ಬೋದು. ಅಂಕಿಅಂಶಗಳು ತೆಗೆದು ನೋಡಲಿ, ಎಲ್ಲೆಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನೋಡಲಿ. ಇನ್ನೂ ನಮ್ಮ ಸರ್ಕಾರ ಇನ್ನೂ ಯೋಜನೆಗಳನ್ನ ಕೊಡುತ್ತೆ. PWDಯಲ್ಲಿ ಇನ್ನೂ 15 ಕಿಲೋಮೀಟರ್ PWD ರೋಡ್ಗಳ ಅಭಿವೃದ್ಧಿ ಮಾಡ್ತೀವಿ. ಪ್ರಗತಿ ಪಥ ಅಂತೇಳಿ ಸುಮಾರು 6,000 ಕೋಟಿ ರೂಪಾಯಲ್ಲಿ ಪ್ರತಿ ತಾಲೂಕಿಗೆ 40 ಕಿಲೋಮೀಟರ್ ಹಂಗೆ ವಿಲೇಜಿರೋ ಗ್ರಾಮ ರಸ್ತೆಗಳೇನವೆ ಅದರ ಅಭಿವೃದ್ಧಿ ಮಾಡೋಂಥದ್ರೆ. ಇವೆಲ್ಲ ಆಗಬೇಕಂತಂದ್ರೆ ಖಜಾನೆ ಖಾಲಿ, ಖಜಾನೆ ದಿವಾಳಿ ಅಂತ ಹೇಗೆ ಸಾಧ್ಯ? ಇವತ್ತು ಕರ್ನಾಟಕ ರಾಜ್ಯದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ ನೀವೇನೇನೆ. ಕೇಂದ್ರ ಸರ್ಕಾರದಿಂದ ಅಂತೂ BJPಯವರು 1 ರೂಪಾಯಿ ಅನುದಾನ, 1 ರೂಪಾಯಿ ಸಹಾಯ ನಮ್ಗೆ ಮಾಡ್ಕೊಡಲ್ಲ. ಹೋಗಿ ರಾಜ್ಯ ಸರ್ಕಾರ ತನ್ನ ಪ್ರಯತ್ನ ಮಾಡಿ ರಾಜ್ಯನ ಅಭಿವೃದ್ಧಿ ಮಾಡ್ಬೇಕಂದ್ರೆ ಅದನ್ನು ಕೂಡ ನೀವು ಟೀಕೆ ಟಿಪ್ಪಣಿ ಮಾಡಿ ಸತತವಾಗಿ ಅವಮಾನ ಮಾಡ್ಕೊಳ್ತಾ ಬಂದು ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗಲೇಬಾರ್ದು ಅಂತೇಳಿ BJPಯವರ ಧ್ಯೇಯ ಕಲ್ಪನೆ ಇದ್ದಂಗಿದೆ. ಈ ರೀತಿಯಾಗಿ ಮಾತಾದ್ರಲ್ಲಿ ಯಾವ ಅರ್ಥ ಇದೆ? ಯಾವ ಅಭಿವೃದ್ಧಿ ಕೆಲಸ ನಿಂತಿದೆ? ಯಾವ ಅಭಿವೃದ್ಧಿ ಕಾಮಗಾರಿ ಆಗದೆ ಇದೆ?
ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಒತ್ತಾಯ ಮತ್ತು ಪ್ರತಿಭಟನೆ ಸಹ ಹಮ್ಮಿಕೊಳ್ತಾರೆ ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ವತಿಯಿಂದ.
ಜಿಲ್ಲಾ ಕೇಂದ್ರಗಳಲ್ಲಿ.
ಇವತ್ತು ಸಹಜವಾಗಿ ನಾವೆಲ್ಲರೂ ನೋಡ್ದಂಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಏನಿದ್ದಾರೆ, ನಮ್ಮ ಪಾರ್ಟಿಯ ಒಂದು ದೊಡ್ಡ ನಾಯಕರು, ಒಂದು ದೊಡ್ಡ ಧ್ವನಿಯಾಗಿದೆ. ಇವತ್ತು ಆ ಒಂದು ಧ್ವನಿನ ಮೊಟಕುಗೊಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಇಲ್ಲ ಸಲ್ಲದ ಆರೋಪನ ಇವತ್ತು ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ನೇರವಾಗಿ ಪ್ರಸ್ತಾಪ ಆಗಿಲ್ಲ, ಅವ್ರ ಬಗ್ಗೆ ಏನೂ ಇಲ್ಲ, ಚಾರ್ಜ್ ಶೀಟಲ್ಲಿ FIR ಅಲ್ಲಿ ಅವ್ರ ಹೆಸರೇ ಬಂದಿಲ್ಲ. ಅವ್ರನ್ನ ಯಾಕೆ ಇವತ್ತು ಅವ್ರು ಕೇಳ್ತಾ ಇರೋದ್ರೆ, ಇವತ್ತು ವಿರೋಧ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಆಗಿರ್ಬೋದು, ರಾಜ್ಯ ವಿರೋಧ ಪಕ್ಷದ ಬಗ್ಗೆ ಆಗಿರ್ಬೋದು, ಅವರಲ್ಲಿರ್ತಕ್ಕಂಥ ಕುಂದು ಕೊರತೆಗಳನ್ನ ಎತ್ತಿ ತೋರಿಸಂಥ ಒಬ್ಬ ನಾಯಕರ ಧ್ವನಿನ ಮೊಟಕುಗೊಳಿಸಂಥ ಒಂದು ಕುತಂತ್ರ ಪಿತೂರಿ ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಹೋದ್ರಲ್ಲ ಅವರು ಯಶಸ್ಸು ಕಾಣೋದಿಲ್ಲ. ಅವರ ಪಾತ್ರ ಇದರಲ್ಲಿ ಯಾವುದೂ ಇಲ್ಲವೂ ಇಲ್ಲ. ಅವ್ರು ರಾಜೀನಾಮೆ ಕೊಡೋಂಥ ಅಗತ್ಯನೂ ಇಲ್ಲ. ಆ ಚರ್ಚೆ ಸಂಪೂರ್ಣವಾಗಿ ಅಪ್ರಸ್ತುತವಾದ್ದು.
ಸರ್, ಇನ್ನು ನಿನ್ನೆ ಸತೀಶ್ ಜಾರಕಿಹೊಳಿ ಮನೆ ಒಳಗೆ ಸಿಎಂ
ಸೌಹಾರ್ದ ಸಭೆಗಳು ನಾವು ನಡೆಸ್ತೀವಿ, ನೀವು ನಡೆಸ್ತೀವಿ. ಯಾವ್ಯಾವುದೋ ಟೈಮಲ್ಲಿ ಯಾವಾಗ ಫ್ರೀ ಇರ್ತದೋ ನಡೆಸ್ತಾರೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಇವತ್ತು ಅವ್ರು ನಡೆಸಿದ್ದಾರೆ ಅವ್ರ ಮನೆಯಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅಲ್ಲಿಗೆ ಹೋಗಿದ್ದಾರೆ. ಅದರಲ್ಲಿ ಏನು ನಾವು ಅದನ್ನೇನು ನೋಡೋಂಥದ್ದಿದೆ?
ಅಲ್ಲ, ಸಿಎಂ ಇಳಿಸುವಂತ ಒಂದು ಆ ಒಂದು ಪ್ರಕ್ರಿಯೆ ನಡೀತಾ ಇದೆಯಾ ಅಂತ ಈ ಒಂದು ಸರ್ವೆ.
ಯಾರು ಹೇಳಿದ್ರು? ನೀವು ಹೇಳ್ಬೇಕು. ನಾವು ಯಾರು CM ಇಳ್ಸಕ್ಕೆ ಹೋಗ್ತಲ್ಲ, ಯಾರನ್ನೂ ಇಳ್ಸಕ್ಕೆ ಹೋಗ್ತಲ್ಲ. ಯಾವೊಂದು ಅಧಿಕಾರ ಬದಲಾವಣೆ ಕೂಡ ಇಲ್ಲ,
ಬದಲಾವಣೆ ಬಗ್ಗೆ ಚರ್ಚೆ ಅಂತ ಒಂದು ಮಾಹಿತಿ ಇದೆ.
ಯಾವುದೂ ಇಲ್ಲ. ನೀವು ಚರ್ಚೆ ಮಾಡ್ತಿರೋದು ಬಿಟ್ಟರೆ ನಾವಂತೂ ಚರ್ಚೆ ಮಾಡಿಲ್ಲ, ನಮಗೆ ಮಾಹಿತಿ ಇಲ್ಲ. ಮಾಧ್ಯಮದವ್ರು ನಿಮಗೆ ಮಾಹಿತಿ ಇರ್ಬೋದು, ನಮಗಂತೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳ ಜೊತೆಗೂ ನಾವು ಸಂತೋಷವಾಗಿದ್ದೀವಿ, ನಮ್ಮ KPCC ಅಧ್ಯಕ್ಷರ ಜೊತೆಗೂ ನಾವು ಸಂತೋಷವಾಗಿದ್ದೀವಿ. ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರು ಕೂಡ ಅವರವರ ಇಲಾಖೆಯನ್ನು ಅವರು ಸುಭದ್ರವಾಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಸರ್ಕಾರ ಕೂಡ ಇವತ್ತು 139 ಶಾಸಕರ ಜೊತೆ ಸುಭದ್ರವಾಗಿದೆ. ಯಾವುದೇ ಒಂದು ಯೋಚನೆ ಬೇಕಾಗಿಲ್ಲ. ಸುಮ್ಮನೆ ಇವತ್ತೇನು ವಿರೋಧ ಪಕ್ಷದವ್ರು ಪಾಪ ನಮೋ ನಮೋ ಅಂತ ಇದ್ದಾರೆ, ನೋಡೋಣ ಅವ್ರ ಕತೆ ಬಿಡಿ.
ಸರ್, ನಿಮ್ಮ ಹೆಸರು ಕೇಳಿ ಬರ್ತದೆ ಸರ್ ವಿಸ್ತರಣೆ ಆದಾಗ ನಿಮ್ಮ ಹೆಸರು.
ಇಲ್ಲ, ನಾನೇ ಕೇಳಿಲ್ಲಪ್ಪ, ನೀವು ಕೇಳುವ
ಸರ್, ಈ ಬಗ್ಗೆ ಏನೋ ನಿಮ್ ಗಮನ
ಇಲ್ಲ. ಇವತ್ತು ಹೊಸಕೋಟೆ ತಾಲೂಕಾದ್ಯಂತ ಇವತ್ತು ನಾವು ಸಾಕಷ್ಟು ಬೆಂಗಳೂರಿನ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಹೋಬಳಿಗಳಂದರೆ ಅನುಗೊಂಡಳ್ಳಿ ಹೋಬಳಿ ಆಗಿರ್ಬೋದು, ಸೂಲಿಬೆಲೆ ಹೋಬಳಿ ಆಗಿರ್ಬೋದು, ಈ ಭಾಗಗಳಲ್ಲಿ ಅಕ್ರಮವಾಗಿ ಬೆಂಗಳೂರಿಂದ ಕಸನ ತಂದು ಅಲ್ಲಿ ಡಂಪ್ ಮಾಡೋಂಥದ್ದನ್ನು ನಾವು ನೋಡಿದ್ವಿ. DC ಜಿಲ್ಲಾಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿ ಹೊಸಕೋಟೆ ತಾಲೂಕಿನ ಮೇಡಿಮಲ್ಸಂದ್ರ ಗ್ರಾಮದಲ್ಲಿ ಕೂಡ ನಾವೊಂದು ದಾಳಿ ಮಾಡಿ ಅಲ್ಲಿ ಎಲ್ಲ ಇರೋಂಥ ಗಾಡಿಗಳನ್ನ ಜಪ್ತಿ ಮಾಡಿ ಸೀಸ್ ಮಾಡಿ ಅಲ್ಲಾಗ್ತಾ ಇದ್ದಂಥ ಅಕ್ರಮವಾದಂಥ ಚಟುವಟಿಕೆಗಳನ್ನ ನಾವು ನಿಲ್ಲಿಸಿದ್ದೀವಿ. ಅದೇ ರೀತಿಯಲ್ಲಿ ನೀವು ಹೇಳ್ದಂಗೆ ಗಿಡಪ್ನಹಳ್ಳಿ ಭಾಗದಲ್ಲಿ ಮತ್ತು ಸೂಲಿಬೆಲೆ ಭಾಗದಲ್ಲಿ ಕೂಡ ಈ ರೀತಿಯಾಗಿ ಏನು ವೇಸ್ಟ್ ಡಂಪಿಂಗ್ ಆಗ್ತಾ ಇದೆ, ಆ ವೇಸ್ಟ್ ಡಂಪಿಂಗ್ನು ಕೂಡ ನಾವು ಕಡಿವಾಣ ಹಾಕೋಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಇವೆರಡರ ಸಹಯೋಗದೊಂದಿಗೆ ಈ ಚಟುವಟಿಕೆಗಳನ್ನ ನಿಲ್ಸೋಕ್ಕೆ ಏನೇನೆಲ್ಲ ಕಾರ್ಯಕ್ರಮಗಳು ಮಾಡಬೇಕು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ನಮ್ಮ ಅವಧಿಯಲ್ಲಿ ಏನು ನಮ್ಮ ಚೊಕ್ಕಸಂದ್ರ ಗ್ರಾಮದ ಹತ್ರ ಸುಮಾರೊಂದು 20-25 ಎಕರೆ ಒಂದು ಪ್ರದೇಶದಲ್ಲಿ ಏನು ಈ ರೀತಿಯಾದಂಥ ಇಲ್ಲೀಗಲ್ ಡಂಪ್ ಇತ್ತು, ಅದನ್ನು ತೆರವು ಮಾಡಿ ಅಲ್ಲಿಂದ ಬರ್ತಾ ಇದ್ದಂಥ ಕಲುಷಿತ ನೀರನ್ನ ಏನು ಬಂದು ಕೆರೆಗಳಲ್ಲಿ ನಿಲ್ತಾ ಇತ್ತು ಅದನ್ನ ತಡೆಗಟ್ಟಕ್ಕೆ ಈಗಾಗಲೇ ನಾವು ಕ್ರಮ ಮಾಡಿದ್ದೀವಿ. ಮೇಡಿಮಲ್ಸಂದ್ರದಲ್ಲಿ ಕ್ರಮ ಮಾಡಿದ್ದೀವಿ. ನಮ್ಮ ಗಮನದಲ್ಲಿ ಸೂಲಿಬೆಲೆ ಹೋಬಳಿಯಲ್ಲಿ ಮತ್ತು ನಂದಗುಡಿ ಹೋಬಳಿಯ ತಾವರೆಕೆರೆ ಗಡಿ ಭಾಗದಲ್ಲಿ ಇನ್ನೂ ಎರಡು ಜಾಗ ಈ ಥರದ್ದಿದೆ ಅಂತ ಮಾಹಿತಿಯಲ್ಲಿದೆ. ಅದ್ರ ಮೇಲೂ ಕೂಡ ಸೂಕ್ತವಾದ ಕ್ರಮನ ನಾವು ತಗೋತೀವಿ.
ಸರ್, ಮಾನವ ರಸ್ತೆ.